ವರಪುತ್ರ ಬ್ರಾಂಡ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಪ್ರೀತಿಯ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶಮಿ ಶಮೇತೆ ಪಾಪಂ ಶಮಿ ಶತ್ರು ನಿವಾರಣಿ ಧನುರ್ಧಾರಣಿ ಪ್ರಿಯಾಕಾರಣಿ ಎಂಬ ಚ- ಚಿಂತನ ಮಂಥನ ಕ- ದ-
ಸ್ವಾಮಿ ಅವರು ಮತ್ತು ನಮ್ಮ ಬಳಗದ ಯರಿಸ್ವಾಮಿ ಸರ್ ಅವರು ಮತ್ತು ಬಡಿಗೇರ್ ಸರ್ ಅವರ ಒಂದು ಸನ್ನಿಧಾನದಲ್ಲಿ ಇವತ್ತು ನಾವು ಏನು ಮಾಡ್ತಾ ಇದೀವಿ ಅಂದರೆ, ಗಿಡಕ್ಕೆ ನೀರೆರೆದ ಮೂಲಕ ಈ ಒಂದು ಸಂಚಿಕೆಯನ್ನ ಉದ್ಘಾಟನೆ ಮಾಡ್ಬೇಕಂತ ಹೇಳಿ ಮುಖ್ಯ ಅತಿಥಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಸರ್ ಬನ್ನಿ.
ಕಾರ್ಯಕ್ರಮವನ್ನು ಈಗ ನಾವು ಯರಿಸ್ವಾಮಿ ಸರ್ ಅವರೊಂದಿಗೆ ಆ, ಚರ್ಚಿಸಲಿದ್ದೇವೆ. ದಸರಾ ಅಂಬಾರಿ ಜಂಬೂ ಸವಾರಿ, ಮೈಸೂರಿನ ಅದ್ದೂರಿ ಚಾಮುಂಡಿ ತಾಯಿಯ ಸಾಕ್ಷಾತ್ಕಾರ, ನಾಡಹಬ್ಬ ವಿಜಯೋತ್ಸವದ ಸಡಗರ ಸಂಭ್ರಮ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಿದ್ದೇವೆ. ಈ ಒಂದು ದಸರಾ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ವೀಕ್ಷಕರಿಗೆ ನೀವು ಆ, ಸಂದೇಶವನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಕೆಲವು.
ದಸರಾ ಇದು ಹಿರಿಯರ ಹಬ್ಬ ಅಂತಲೂ ಹೇಳ್ತೇವೆ. ಆಮೇಲೆ ಇದು ನಾಡ ಹಬ್ಬ ಅಂತಲೂ ಕರಿತೀವಿ. ಇದು ನಮ್ಮ ವಿಜಯನಗರ ಜಿಲ್ಲೆಯಿಂದ ಇವತ್ತು ನಾಡ ಹಬ್ಬ ಅತ್ಯಂತ ಅದ್ಧೂರಿಯಾದ ಮೈಸೂರು ಜಂಬೂ ಸವಾರಿ ಸುಮಾರು ಏಳ್ನೂರ ಐವತ್ತು ಕೆ ಜಿ ಚಿನ್ನದ ಅಂಬಾರಿಯನ್ನು ಹೊತ್ತು ಇವತ್ತು ಜಗತ್ತನ್ನು ಆಕರ್ಷಣೀಯವಾಗಿ ಸೆಳೆದಿರ್ತಕ್ಕಂಥ ಹಬ್ಬ ಇದು ದಸರಾ ಹಬ್ಬ. ಈ ಹಬ್ಬವನ್ನು ನಾವು ಭಾಳಷ್ಟು ಅದ್ಧೂರಿ ಕಾರ್ಯಕ್ರಮದ ಒಳಗೆ ನಾವು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು. ಈಗ ಏನಾಗ್ತಾ ಇದೆ ನಮ್ಮಲ್ಲಿ ಅಂತಂದರೆ, ಧಾರ್ಮಿಕ ಮತ್ತು ನಮ್ಮಲ್ಲಿ ಸಾಂಸ್ಕೃತಿಕ ಎರಡನ್ನ ಮೆರುಗು ಕೊಡುವಂಥ ಇದು ಹಬ್ಬ ಅಂತಲೂ ಕರಿತೀವಿ.
ಸರ್, ಒಂದು ನಿಮಿಷ.
ದಸರಾ ಇದು ಪ್ರಪಂಚವನ್ನು ಆಕರ್ಷಿಸುವಂಥ ಒಂದು ನಾಡ ಹಬ್ಬ ಅಂತಲೂ ಹೇಳ್ತೀವಿ. ಇದು ಅಳಿಯ ರಾಮರಾಯನ ಕಾಲದಿಂದಲೂ ಇತ್ತು ಅನ್ನುವಂಥದ್ದು. ಆಮೇಲೆ ಕುಮಾರರಾಮನ ಕಾ ಕಾಲದಲ್ಲಿಯೂ ಕೂಡ ಈ ಹಬ್ಬ ಬಹಳಷ್ಟು ವೈಭವೀಕರಿಸಿಕೊಂಡು ಬಂದಿದೆ ಅನ್ನುವಂಥದ್ದು. ಇವತ್ತಿಗೂ ನಾವು ಒಂದು ದು ಬೆಟ್ಟದ ದುರ್ಗಮ್ಮ ಅನ್ನುವಂಥ ಒಂದು ದೇವತೆಯನ್ನು ಕುಮಾರರಾಮನ ಕಾಲದಲ್ಲಿ ಪ್ರತಿಷ್ಠಾಪನೆ ಇರ್ತಕ್ಕಂಥ ದೇವತೆ, ಆ ದೇವತೆ ಆಶೀರ್ವಾದದಿಂದ ಇವತ್ತಿಗೂ ಇದು ಒಂದು ಸ್ಥಳ ಸ್ಥಳೀಯವಾಗಿ ತನ್ನನ್ನು ಸೊಗಡನ್ನು ಚಾಚಿಕೊಂಡದ್ದು ಅಲ್ಲದೆ ಪ್ರಪಂಚಿಕವಾಗಿ ಅದು ವಿಸ್ತಾರಗೊಂಡಿದೆ ಅನ್ನುವಂಥದ್ದು. ಇಲ್ಲಿ ಕೃಷ್ಣದೇವರಾಯ ಆಮೇಲೆ ನೆಕ್ಸ್ಟು ಇದೇನಾಯಿತು, ಧಾರ್ಮಿಕ ಹಬ್ಬ ಆಯಿತು, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಅಲ್ಲಿಂದ ಇದು ಒಂದು ಶೈಕ್ಷಣಿಕ ಒಂದು ಪಠ್ಯವಾಗಿ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ತನ್ನ ಅಸ್ತಿತ್ವವನ್ನು ಅಸ್ಮಿತೆಯನ್ನು ಕಾಪಾಡಿಕೊಂಡು ಬಂತು ಅನ್ನುವಂಥದ್ದು. ಇದನ್ನು ವಿಜಯನಗರದ ಪ್ರಸಿದ್ಧ ದೊರೆಯಾಗಿರ್ತಕ್ಕಂಥ ಕೃಷ್ಣದೇವರಾಯ ತನ್ನ ಎಲ್ಲ ಒಂದು ಏನು ವಿಚಾರ ಮತ್ತು ವೈಚಾರಿಕ ಸ್ಥಳಗಳಲ್ಲಿ ಕನ್ನಡಿಗರ ಬದುಕು ಮತ್ತು ಆಯಾ ಕ್ಷೇತ್ರದ ಒಂದು ಅಸ್ತಿತ್ವವನ್ನು ಎಲ್ಲ ಈ ಒಂದು ಕೃಷಿಯ ಸಮೃದ್ಧಿಗೊಳ್ಳುವಂಥದ್ದು, ಧಾರ್ಮಿಕ ಆಚರಣೆ ಪುಷ್ಟೀಕರಣಗೊಳ್ಳುವಂಥದ್ದು, ಆಮೇಲೆ ಜ ಸಡಗರ ಸಂಭ್ರಮವನ್ನು ಆಚರಿಸುವಂಥದ್ದು ಈ ದಸರಾದಲ್ಲಿ ನಾವು ಆಚರಣೆ ಮಾಡಿದ್ವಿ ಅನ್ನುವಂಥದ್ದು. ಇದು ಅದಕ್ಕಾಗಿ ನಮ್ಮ ಹಂಪಿ ಒಳಗ ಇಲ್ಲಿ ಪಾರ್ವತಿ ಅನ್ನುವಂಥ ಒಂದು ಭುವನೇಶ್ವರಿ ದೇವನ ಕರೆದ್ವಿ ಅನ್ನುವಂಥದ್ದು. ಇಲ್ಲಿ ಒಂಬತ್ತು ದೇವತೆಗಳು ಇಲ್ಲಿ ಪೂಜೆಗೆ ಆರಾಧನೆಗೊಳ್ತಾರೆ. ಇವತ್ತು ನಾವು ಅದನ್ನ ನಮ್ಮ ಜನರು ಸಾಮಾನ್ಯವಾಗಿ ಇವತ್ತೆಲ್ಲರೂ ಅವರು ಆ ಬಣ್ಣದ ರೀತಿ ಒಳಗ ಒಂದು ಫಸ್ಟ್ ಶೈಲಪುತ್ರಿ ಅನ್ನುವಂಥದ್ದು, ಎರಡನೇದು ಚಂದ್ರಘಂಟ ಅನ್ನುವಂಥದ್ದು, ಕಾತ್ಯಾಯಿನಿ ಅನ್ನುವಂಥದ್ದು, ದುರ್ಗಾಷ್ಟಮಿ ಅನ್ನುವಂಥದ್ದು, ಇಲ್ಲಿ ಎಲ್ಲ ಒಂಬತ್ತು ದೇವತೆಯರು ಆರಾಧನೆಗೊಳ್ತಾ ಇದ್ದಾರೆ.
ಕಾಳರಾತ್ರಿ
ಇದು ಚಾಮುಂಡೇಶ್ವರಿ ತನಕ ವಿಸ್ತಾರವಾಯಿತು. ವಿಜಯನಗರದಿಂದ ಸ್ಥಾ ಚಾಮುಂಡೇಶ್ವರಿ ತನಕ ಇದು ತನ್ನ ಅಸ್ತಿತ್ವವನ್ನು ಚಾಚಿಕೊಂಡು ಹೋಯಿತು. ಹದಿನೈದು ನೂರ ಅರವತ್ತೈದರಲ್ಲಿ ವಿಜಯನಗರ ಪತನ ಆದ ತಕ್ಷಣ ಇಲ್ಲಿ ವೆಂಕಟರಾಯರು ಮತ್ತು ಸದಾಶಿವರಾಯರು ತಮ್ಮ ಎಲ್ಲ ಗಂಟು ಮೂಟೆಯನ್ನು ಕಟ್ಟಿಕೊಂಡು ಅಳಿಯರಾಮರಾಯನ ಹತವಾದ ತಕ್ಷಣ ಇದು ಇಲ್ಲಿಗೆ ನಮ್ಮದು ಉಳಿಯಲ್ಲ ಅಂತೇಳಿ ಅವರು ಬೇರೆ ಕಡೆಗೆ ಹೋದರು, ಎರವಲವಾಗಿ ಹೋದರು, ಸ್ಥಳಾಂತರಿಸಿದ್ರು ಅನ್ನುವಂಥದ್ದು. ಆಗ ಅದು ಆ ಹಬ್ಬ ಅಲ್ಲಿಗೆ ಚಾಚಿಕೊಂಡಿತ್ತು. ನೆಕ್ಸ್ಟು ಯದುರಾಯ ಬಂದರು, ಕೃಷ್ಣದೇವರಾಯ ಏನು ಚಿಕ್ಕ ದೇವರಾಜ ಒಡೆಯರ್ ಬಂದರು, ದೊಡ್ಡ ದೇವರಾಜ ಒಡೆಯರ್ ಬಂದರು, ಜಯಚಾಮರಾಜೇಂದ್ರ ಒಡೆಯರ್ ಬಂದರು, ಹತ್ತನೇ ಜಯಚಾಮರಾಜೇಂದ್ರ ಒಡೆಯರು. ಇವತ್ತು ನಮ್ಮ ಯದುರಾಯರು ಇಂದ ಕೂಡ ಇದು ತನ್ನ ಹಬ್ಬವನ್ನು ಆಚರಿಸಿಕೊಳ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ದಸರಾ ಅನ್ನುವಂಥದ್ದು ಅದು ನಮ್ಮ ಹೊಸಪೇಟೆ ಒಳಗ ನಾವು ಅಥವಾ ನಮ್ಮ ವಿಜಯನಗರ ಜಿಲ್ಲೆದ ಒಳಗ ಧರ್ಮದ ಬನ್ನಿ ಅಂತ ನುಡಿತೀವಿ, ಗುಡ್ಡದ ಬನ್ನಿ ಅಂತ ಮಾಡ್ತೀವಿ, ದೇವರ ಬನ್ನಿ ಅಂತ ಮಾಡ್ತೀವಿ. ನಂತರ ರಾಜ್ಯದ ಎಲ್ಲ ಜನ ಅವತ್ತು ವಿಜಯದಶಮಿ ದಿವಸ ಒಬ್ರಿಗೊಬ್ಬರು ಬನ್ನಿಯನ್ನ ಕೊಟ್ಕೊಂಡು ಬಂಗಾರದಂಗೆ ಇರನ್ರಿ, ಕೂಡಿ ಇರನ್ರಿ, ಒಗ್ಗಟ್ಟಿನಲ್ಲಿ ಇರನ್ರಿ, ವಿಶ್ವಾಸದಿಂದ ಇರನ್ರಿ, ನಂಬಿಕೆಯಿಂದ ಇರನ್ರಿ ಅನ್ನುವಂಥ ಎಲ್ಲರಲ್ಲಿ ಒಗ್ಗೂಡಿಸಿ ನಂಬಿಕೆಯನ್ನ ಸೃಷ್ಟಿ ಮಾಡಿ ಜನಗಳಲ್ಲಿ ನಾವು ಒಂದು ಅನ್ನುವಂಥ ಐಕ್ಯತೆಯನ್ನು ಸಾರುವಂಥ ಹಬ್ಬ ದಸರಾ ಹಬ್ಬ ಅಂತಲೂ ಹೇಳ್ತೀವಿ. ಹಾಗಾಗಿ ಇದು ಎಲ್ಲ ಜನರ ಮನಸ್ಸಿನಲ್ಲಿ ನೆಲೆಯೂರಿದಂಥ ಚಾಮುಂಡೇಶ್ವರಿ ತನ್ನ ಇದನ್ನ ಮುಂದೆ ಕೂಡ ಇಂದು ಮುಂದು ಕೂಡ ಇದು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಹೋಗ್ತದೆ, ಅಸ್ಮಿತೆಯನ್ನ ಕಾಪಾಡಿಕೊಂಡು ಬರ್ತದೆ.
ಮಹತ್ವವನ್ನು
ಹಾಗಾಗಿ ದಸರಾ ಇದು ಒಂದು ವೈಭವಿತವಾದ ಹಬ್ಬ, ಜಂಬೂ ಸವಾರಿಯ ಹಬ್ಬ. ಇದು ಇವತ್ತು ಇಲ್ಲಿ ಸಾಹಿತಿಗಳು, ಕಲಾವಿದರು, ಆಮೇಲೆ ಜನಸಾಮಾನ್ಯರು ಇವತ್ತಿಗೂ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ ಅನ್ನುವಂಥದ್ದು. ಆಮೇಲೆ ದ ಇಡೀ ಮೈಸೂರು ಅನ್ನುವಂಥ ಮೈಸೂರು ಒಂದು ಧಾರ್ಮಿಕವಾಗಿಯೂ ಶೈಕ್ಷಣಿಕವಾಗಿಯೂ ಸಾಮಾಜಿಕವಾಗಿ, ಎಲ್ಲಿ ಸಾಮಾಜಿಕ ಇಲ್ಲಿ ಭಾಳ ಸಾಂಸ್ಕೃತಿಕ ಭಾಳ ಸಾಮಾಜಿಕ ಮತ್ತು ಸಂಸ್ಕೃತಿಯನ್ನು ಅರಿವು ಮೂಡಿಸಿ ಜಗತ್ತಿನಲ್ಲಿ ತನ್ನದೇ ಆದಂಥ ಅಸ್ತಿತ್ವ ಪಡೆದುಕೊಂಡು ಬಂದಿರತಕ್ಕಂಥ ಛಾಪು ಮೂಡಿಸಿರ್ತಕ್ಕಂಥ ಹಬ್ಬ ಮತ್ತು ನಮ್ಮ ಮನಸ್ಸಿನೊಳಗೆ ನೆಲೆಸಿ ಮನಸ್ಸಿನಂತೆ ಹಲವು ಕನಸುಗಳನ್ನು ತೋರಿಸುವಂತೆ ಹಬ್ಬ ಮುಂದೆ ಹೀಗೆ ಇರಲಿ ಅಂತ ಹೇಳಿ ನಾನು ದಸರಾ ಹಬ್ಬದ ಬಗ್ಗೆ ಮಾತಾಡಿ ನನ್ನ ಎರಡು ಮಾತುಗಳನ್ನು ಅದರ ಬಗ್ಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್ ತಮಗೆ.
ಛಾಪನ್ನು ಮೂಡಿಸಿದ್ದಾರೆ ಸರ್, ಧನ್ಯವಾದಗಳು. ಆಚರಣೆಯ ಹಾದಿಯಲ್ಲಿ ತಾಯಿ ಜಗನ್ಮಾತೆಯನ್ನ ಪೂಜಿಸುತ್ತಾ ಭಕ್ತಿಯಿಂದ ಸ್ಮರಿಸುತ್ತಾ ಸಾಗಲಿ ಸಾಗುತ್ತಿರಲಿ ವಿಜಯೋತ್ಸವ ದಸರಾ ಸಂಭ್ರಮ ಸಡಗರ ಅಂತ ಅವರ ಒಂದು ಸಂದೇಶದಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದಾರೆ. ಅವರಿಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಹ್ವಾನಿತರಾಗಿ ಬಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ತಮಗೆ ಈ ಒಂದು ಕಿರುಕಾಣಿಕೆಯನ್ನು ನಾನು ನೀಡ್ತಾ ಇದ್ದೇನೆ.
ನಮಸ್ಕಾರ ವೆಂಕಟೇಶ್ ಬಡಿಗೇರವರು.
ನಮಸ್ಕಾರ ಸರ್.
ಸರ್, ನೀವು ಅನೇಕ ಕಾಲೇಜುಗಳಲ್ಲಿ ಉಪನ್ಯಾಸ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಹೌದು,
ಜೊತೆಗೆ ಇಡೀ ನಾಡಿನಾದ್ಯಂತ ನಿಮ್ಮ ವಿಷಯಗಳನ್ನು, ಧಾರ್ಮಿಕ ಸೊಗಡನ್ನು, ಮಣ್ಣಿನ ನೆಲದ ಮಹಿಮೆಯನ್ನು ಸಾರಿಕೊಂಡು ತಿರುಗ್ತಿದ್ದೀರಿ ಅನ್ನುವಂಥದ್ದು. ನೀವು ಕನ್ನಡದ, ಅದು ಈ ನಾಡಿನ ವಿಜಯನಗರದ ಒಬ್ಬ ಸಂಭ್ರಮ ಮತ್ತು ಸಾಧನಾ ವ್ಯಕ್ತಿ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ.
ಖಂಡಿತ ಸರ್,
ಇವತ್ತು ನಾವಿಲ್ಲಿ ದಸರಾ ಹಬ್ಬದ ವಿಚಾರ ಚಿಂತನ ಮತ್ತು ಮಂಥನ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಅದರ ಬಗ್ಗೆ ನಿಮ್ಮ ಚಿಂತನೆಗಳು ಈ ನಾಡಿನ ಜನತೆಗೆ ಏನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ ಅನ್ನುವಂಥದ್ದಕ್ಕೆ ತಾವು ನಿಮ್ಮನ್ನು ನಾವು ಮಾತಾಡಿಸ್ತಾ ಇದ್ದೀವಿ ಸರ್. ತಾವು ನಮ್ಮ ಜನತೆಗೆ ಆ ದಸರಾದ ಬಗ್ಗೆ ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತೇಳಿ.
ಖಂಡಿತ ಸರ್, ಖಂಡಿತ ಸರ್. ದಸರಾ ಅಂತಿದ್ದಂಗೆ ನಮಗೆ ಯಾರಿಗೂ ಇಲ್ಲ ಬೇಸರ. ದಸರಾ ಅಂದರೆ ಅದೊಂದು ಸಂಭ್ರಮ. ದಸರಾ ಎಂದರೆ ಅದ್ಭುತವಾದಂತಹ, ಮಾನಸಿಕವಾದಂತಹ, ಎಲ್ಲರೂ ಕೂಡಿ ಆನಂದಿಸುವಂತಹ, ಸಂಭ್ರಮಿಸುವಂತಹ ಅದ್ಭುತವಾದಂತಹ ಒಂದು ಹಬ್ಬ ಅದು. ಅದು ನಾಡ ಹಬ್ಬ, ನಮ್ಮ ನಾಡಿನ ಹಬ್ಬ ಅದು. ಈ ಹಬ್ಬವನ್ನು ವಿಜಯನಗರ ಕಾಲಕ್ಕೆ ನಾವು ನೋಡಿದರೆ, ಅಲ್ಲಿರ್ತಕ್ಕಂಥ ಮಹಾನವಮಿ ದಿಬ್ಬವನ್ನು ನೋಡಿದರೆ, ಅಲ್ಲಿ ರಾಜ ಕೂತ್ಕೊಂಡು ಅಲ್ಲಿ ನಡೀತಕ್ಕಂಥ ಸಂಭ್ರಮವನ್ನು ವೀಕ್ಷಣೆ ಮಾಡುವಂಥ ಸಂದರ್ಭಗಳು, ಅಲ್ಲಿ ರಾಜ ಮಹಾರಾಜರು, ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿದಂಥ ರಾಜರು, ಮತ್ತೆ ಹಲವಾರು ರೀತಿಯಾದಂಥ ಕಲಾವಿದರು ತಮ್ಮದೇ ಆದಂಥ ಆ ಒಂದು ಏನು ಆ ಪ್ರದರ್ಶನ ಮಾಡುವಂಥ ಒಂದು ಕಲೆ ಇದೆಯಲ್ಲ, ಆ ಕಲೆಯನ್ನು ನೋಡಿ ಸಂಭ್ರಮಿಸುವಂತಹ ಹಬ್ಬವಾಗಿದೆ. ಈ ಹಬ್ಬ ವಿಜಯನಗರಕ್ಕೆ ದೊಡ್ಡ ಕಿರೀಟವಾಗಿತ್ತು. ಅಲ್ಲಿ ಪಟ್ಟಣದ ಎಲ್ಲಮ್ಮ ಅನ್ನುವಂಥ ಒಂದು ದೇವಸ್ಥಾನ ಇದೆ, ಈಗಲೂ ಕೂಡ ಸಾಕ್ಷಿ ಆಗ್ತದೆ ದಸರಾ ಒಂದು ಕಾರ್ಯಕ್ರಮಕ್ಕೆ. ಯಾಕಂದ್ರೆ ಆ ದಸರಾ ಉತ್ಸವದಲ್ಲಿ ಪಟ್ಟಣದ ಎಲ್ಲಮ್ಮನೂ ಕೂಡ ಆ ಪಟ್ಟಣದಲ್ಲಿ ಅತ್ಯಂತ ಸಂಭ್ರಮದ ಮನೆ ಮಾಡಿಕೊಳ್ತಿತ್ತು. ನಾವು ದಸರಾ ಅಂದ್ರೆ ಬರೀ ಕೇವಲ ಆಚರಣೆ ಒಂದಲ್ಲ, ಅದರಲ್ಲಿ ಮಾನಸಿಕ ಸಂಬಂಧಗಳು ಬೆಸೆಯುತ್ತಾ ಹೋಗ್ತವೆ, ಸಾಂಸ್ಕೃತಿಕ ಸಂಬಂಧಗಳು ಬೆಸೆಯುತ್ತಾ ಹೋಗ್ತವೆ, ಧಾರ್ಮಿಕ ಸಂಬಂಧಗಳು ಕೂಡ ಬೆಸೀತಾ ಹೋಗ್ತವೆ. ಆ ಸಂಬಂಧಗಳು ಗಟ್ಟಿಗೊಳ್ಳಿಕ್ಕೆ ದಸರಾ ಅದ್ಭುತವಾಗಿರ್ತಕ್ಕಂಥ ನಮ್ಮ ಕನ್ನಡ ನಾಡಿನ ಸಂಭ್ರಮಿಸುವಂತಹ ಹಬ್ಬ. ನೋಡಿ, ಬೆಳಗಾಗುತ್ತಿದ್ದಂಗೆ ನಮ್ಮ ಮನೆಯ ತಲೆಬಾಗಿಲಿನಲ್ಲಿ ಮಾವಿನ ಎಲೆಗಳನ್ನು ಪೋಣಿಸಿ ಆಯುಧಗಳನ್ನು ಇಟ್ಟು ವಿಜಯದಶಮಿ ದಿನ ಆ ಒಂದು ಆಯುಧಗಳಿಗೆಲ್ಲ ಆ ನಾವು ಒಂದು ಕುಂಕುಮ ಮತ್ತು ವಿವಿಧ ರೀತಿಯ ವಿಭೂತಿಗಳನ್ನು ಹಚ್ಚಿ ಆ ಶ್ರಮಿಕರ ಒಂದು ಸಾರ್ಥಕ ಬದುಕನ್ನು ಸಂಭ್ರಮಿಸುವಂತಹ ಸ್ಥಳ.
ಸಂಪ್ರದಾಯ ಆಚರಣೆ.
ಬನ್ನಿಗಳನ್ನಿಟ್ಟು ಅತ್ಯಂತ ಪ್ರೀತಿಯಿಂದ ನಮಗೆ ಸಂಭ್ರಮಿಸ ಹಿರಿಯ ವ್ಯಕ್ತಿಗಳನ್ನು ಕಂಡು ಅವರಿಗೆ ಬನ್ನಿಯನ್ನು ಕೊಡುತ್ತಾ, ಬನ್ನಿ ತೆಗೆದುಕೊಂಡು ಬಂಗಾರದಂತೆ ಇರೋಣ ಅಂತ ಹೇಳುತ್ತಾ ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಅತ್ಯಂತ ಖುಷಿಯನ್ನು ಆಲಂಗಿಸುವಂತಹ ಸಂದರ್ಭ. ಇಂಥ ಒಂದು ಸಂದರ್ಭ ಈ ನಾಡಿನಲ್ಲಿ ಹುಟ್ಟುಕೊಂಡಿದೆ ಅಂದ್ರೆ ಸಾಮಾನ್ಯವಾದದ್ದಲ್ಲ, ಅತ್ಯಂತ ಮೈ ರೋಮಾಂಚನಗೊಳ್ಳುತ್ತದೆ ಆ ಸಂದರ್ಭ ಕೂಡ. ಅದಕ್ಕೆ ದುರ್ಗಾದೇವಿ ತಾವು ಹೇಳಿದಂತೆ ವಿಜಯನಗರ ಕಾಲದಲ್ಲಿ ಗಂಡುಗಲಿ ಕುಮಾರರಾಮನ ಸಂದರ್ಭವನ್ನು ನೋಡಿದಾಗ ಈಗಲೂ ಕೂಡ ಸುಮಾರು ವರ್ಷಗಳಿಂದ ಕೂಡ ಈಗಲೂ ಕೂಡ ಅಲ್ಲಿ ದಸರಾ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಗಂಡುಗಲಿ ಕುಮಾರರಾಮನ ಆಳ್ವಿಕೆ ಸಂದರ್ಭದಲ್ಲಿ ಈ ದಸರಾ ಉತ್ಸವ ಪ್ರಾರಂಭ ಆಯಿತು. ಅಲ್ಲಿಂದ ವಿಜಯನಗರಕ್ಕೆ ರವಾನೆ ಆಯಿತು. ಅಕ್ಕಬುಕ್ಕರು ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಆನೆಗುಂದಿ ಮೊದಲು ರಾಜಧಾನಿ ಆಗಿತ್ತು, ಆ ನಂತರ ಹಂಪಿ ರಾಜಧಾನಿ ಆಯಿತು, ಆ ನಂತರ ಬೇರೆ ಪೆನುಕೊಂಡ ಎನ್ನುವಂಥ ರಾಜಧಾನಿಯೊಳಗೆ ಅದು ರವಾನೆಯಾಗಿ ನಂತರ ಮೈಸೂರಕ್ಕೆ ರವಾನೆಯಾಗಿ ಈಗ ಸಂಭ್ರಮಿಸುವಂಥ ಹಬ್ಬವೇ ದಸರಾ ಹಬ್ಬ.
ಮೈಸೂರು.
ಇಲ್ಲಿ ಈಗಲೂ ಕೂಡ ಆ ಕೋಟೆಯನ್ನು ನೋಡ್ತೇವೆ, ಸುತ್ತ ಅಳಿತೆ ಇರತಕ್ಕಂಥ ಕೋಟೆಗಳನ್ನು ನೋಡ್ತೇವೆ. ಆ ಅಲ್ಲಿರ್ತಕ್ಕಂಥ ಅವಶೇಷಗಳನ್ನು ನೋಡ್ಬಿಟ್ರೆ ಸಾಕು, ನಮ್ಗೆ ಗೊತ್ತಾಗುತ್ತೆ. ಈ ಅವಶೇಷಗಳು ಹೇಳ್ತವೆ, ನಾವ್ ಹೇಳ್ತಾ ಇಲ್ಲ. ಆ ಅವಶೇಷಗಳು ಹೇಳ್ತವೆ ಎಂತ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ದೇವೆ ಅಂತೇಳಿ. ಅಂತ ಸಂಭ್ರಮದ ದಸರಾ ನಮ್ಮ ವಿಜಯನಗರದಲ್ಲಿ, ಆ ಭಾಗದಲ್ಲಿ ನಾವು ಹುಟ್ಟಿದೀವಲ್ಲ, ನಿಜವಾಗ್ಲೂ ಮೈ ರೋಮಾಂಚನ ಆಗ್ತದೆ. ಆ ಹಂಪಿ ಒಳಗೆ ನಾವು ಇದ್ದೀವಿ ಅಲ್ಲ ಅಂತ ಅನ್ನೋದೇ ಒಂದು ಅತ್ಯಂತ ಸಂಭ್ರಮ. ಇಂಥ ಸಂಭ್ರಮದ ಸಂಕೇತವೇ ದಸರಾ. ಅದಕ್ಕಾಗಿ ಈ ದಸರಾವನ್ನು ಮನೆಯಲ್ಲಿ ಆಚರಣೆ ಮಾಡುವ ಸಂದರ್ಭದಲ್ಲಿ ಸಿಹಿಯಾದ ಪದಾರ್ಥಗಳನ್ನು ಊಟ ಮಾಡ್ಕೊಳ್ತಾ, ಎಲ್ಲರನ್ನು ಸಂತೋಷದಿಂದ ಬರಮಾಡ್ಕೊಳ್ತಾ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರನ್ನು ಮಾನಸಿಕವಾಗಿ ಬೆಸೆಯುತ್ತದೆ. ಈ ಹಬ್ಬಗಳು ಬರೀ ಕೇವಲ ಹಬ್ಬಗಳಲ್ಲ, ಮನಸ್ಸನ್ನು ಬೆಸೆಯುವಂತ ಹಬ್ಬಗಳು. ನಾವು ಮೈಸೂರಿಗೆ ಹೋಗ್ಬಿಟ್ರೆ ಅಂದ್ರೆ ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತ ಹಾಡನ್ನು ನಾವು ಕೇಳ್ತೀವಿ. ಆ ಸಾಲುಗಳು ನೋಡ್ಬೇಕು ಸರ್. ಜಂಬೂ ಸವಾರಿ, ಆ ಜಂಬೂ ಸವಾರಿಯಲ್ಲಿ ತಾಯಿ ಭುವನೇಶ್ವರಿಯ ಆ ಒಂದು ಪ್ರತಿಮೆ, ಅದನ್ನು ಉದ್ಘಾಟನೆ ಮಾಡತಕ್ಕಂಥ ಗಣ್ಯ ಗಣ್ಯ ವ್ಯಕ್ತಿಗಳು, ಅಲ್ಲಿ ವೇಷಧಾರಿಗಳು, ರಾಜ್ಯ ರಾಜ್ಯಗಳಿಂದ ದೇ ಜಿಲ್ಲೆ ಜಿಲ್ಲೆಗಳಿಂದ ಆಗಮಿಸ್ತಕ್ಕಂತಹ ಆ ಪ್ರದರ್ಶನಗಳು ನೋಡ್ಬಿಟ್ರೆ ಸರ್ ಎಷ್ಟು ಆನಂದ ಆಗುತ್ತೆ. ಅಬಾಬಾಬಾಬಾಬಾ, ಏನಿದು! ಸುಮಾರು ನಾನು ಎರಡು ಸಾರಿ ಆ ಒಂದು ದಸರಾವನ್ನು ನೋಡಿದಂಥ ಕಣ್ಣುಗಳು ಈಗಲೂ ಕೂಡ ನನ್ನ ಮನಸ್ಸಿನಲ್ಲಿ ಮುದ್ರೆ ಒತ್ತಿದೆ ಸರ್. ಅಂತಹ
ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಅದು ತನ್ನ ಮನಸ್ಸನ್ನ ಛಾಪನ್ನ ಮೂಡಿಸಿಕೊಂಡಿದೆ ಅನ್ನುವಂಥದ್ದು.
ಕೂಡ ಹೌದೌದು ಹ್ಮ್
ಆಮೇಲೆ ಇವತ್ತಿಗೂ ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂತಂದ್ರೆ ಈ ಬೆಟ್ಟ ದುರ್ಗಮ್ಮನ ಹತ್ರ ಹೋಗ್ಬಿಟ್ರೆ ನಮಗೆ, ನೀವು ಸಾಹೇಬರು ಸಾಹೇಬ್ರು ಹೇಳ್ದಂಗೆ, ನೀವು ಗುರುಗಳು ಹೇಳ್ದಂಗೆ ಅಲ್ಲಿ ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂತ ಮಾತು ಬಂದಿದ್ದೆ, ಬೆಟ್ಟ ದುರ್ಗಮ್ಮನ ಹತ್ರ ಹೋಗ್ಬಿಟ್ರೆ ಮಳೆ ಬಂದ್ಬಿಟ್ರೆ ಬಂಗಾರ ತೇಲ್ಕೊಂಡ್ ಬರ್ತೈತಿ, ಇವತ್ತಿಗೆ ಶಕ್ತಿ ಇದೆ ಅಂತ.
ಹೌದೌದು, ಖಂಡಿತ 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 ಸರ್,
ಓ, ಆ ಥರ ಎಲ್ಲ ನೀವು ಇದು ಹೇಳ್ತೀರಿ. ನಿಮಗೆ ದಸರಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕಾಗಿ ಇಲ್ಲಿ ಅವ್ವ ಮತ್ತು ಇತರ ಲೇಖನಗಳು ಅಂತೇಳಿ ಎಂ ಎಂ ಶಿವಪ್ರಕಾಶ್ ಸರ್ ಅವರು ಬರೆದಿರ್ತಕ್ಕಂಥ ಒಳ್ಳೆಯ ಪುಸ್ತಕ ಸರ್ ಅದು.
ಧನ್ಯವಾದ ಸರ್.
ಆ ಪುಸ್ತಕನ ತಮಗೆ ನಾವು ಕಿರುಕಾಣಿಕೆಯಾಗಿ ಕೊಡ್ತಾ ಇದ್ದೀವಿ. ತಾವು ಈ ಕಾರ್ಯಕ್ರಮಕ್ಕೆ ಬಂದು ವಿಚಾರವನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸರ್.
ಈ ಕಾರ್ಯಕ್ರಮಕ್ಕೆ ತಾವು ನಮ್ಮನ್ನು ಆಹ್ವಾನಿಸಿ ಈ ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಲ್ಲಿಯ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದಂಥ ಧನ್ಯವಾದಗಳು.
ಈಗ
ಧನ್ಯವಾದಗಳು.
ಎಸ್ ಸರ್, ನೀವು ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ದಸರಾ ಹಬ್ಬದ ಈ ಸಂಭ್ರಮದಲ್ಲಿ ಈ ದಿನ ವರಪುತ್ರ ಬ್ರ್ಯಾಂಡ್ ಒಂದು ಯೂಟ್ಯೂಬ್ ಚಾನಲ್ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ದಸರಾ ವಿಚಾರವಾಗಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಟಿ ವೀರಭದ್ರಯ್ಯ ಸರ್ ಅವರು ಆಗಮಿಸಿದ್ದಾರೆ. ದಸರಾ ದಸರಾ ಮಾಡೋಣ ದಸರಾ, ನಾವೆಲ್ಲರಿಗೆ ಬೇಡ ಬೇಸರ ಅನ್ನುತ್ತಾ ನಮ್ಮ ಟಿ ಎಂ ವೀರಭದ್ರ ಸರ್ ಅವರ ತಮ್ಮ ಅಂತರಾಳದ ಮಾತುಗಳನ್ನು ಕೇಳಿಸಿಕೊಳ್ಳೋಣ.
ಓಕೆ ಸರ್, ಧನ್ಯವಾದಗಳು. ಎಲ್ರಿಗೂ ಕರ್ನಾಟಕದ ಎಲ್ಲ ಕುಲಕೋಟಿ ಬಾಂಧವರಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಶ್ರೀ ವರಪುತ್ರ ಬ್ರ್ಯಾಂಡ್ ಚಾನಲ್ ಒಳಗುಂದಿ ವತಿಯಿಂದ ಅರ್ಪಿಸ್ತಾ ಇದ್ದೇವೆ. ಇಂದು ನಾವು ಒಂದು ಹೊಸ ವಿಚಾರವನ್ನು, ಈಗೆಲ್ಲ ಗೊತ್ತಿರೋದು ಎಲ್ಲರಿಗೂ, ದಸರಾ ಅಂದ ತಕ್ಷಣ ಇದೊಂದು ನಾಡ ಹಬ್ಬ ಅಂತೇಳಿ, ಇದು ಪೌರಾಣಿಕ ಹಿನ್ನೆಲೆಯ ಹಬ್ಬ ಅಂತಲೂ ಗೊತ್ತು ನಮಗೆ. ರಾಮಾಯಣ ಮಹಾಭಾರತದ ಕಾಲದಿಂದಲೂ ಇದನ್ನು ನಾವು ಪ್ರಚಲಿತದಲ್ಲಿದೆ ಮತ್ತು ಇದನ್ನು ನಾವು ಆಚರಣೆ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿಯೂ ಬನ್ನಿ ಕೊಟ್ಟು ಬಂಗಾರದಂಗಿರೋಣ, ಅವರ ಮಧ್ಯೆ ಜಾತಿ ವೈಷಮ್ಯಗಳಿದ್ರೆ ಅದನ್ನು ನಾವು ಬನ್ನಿಯನ್ನು ಕೊಟ್ಟು ಅದನ್ನು ಮರೆತು ಇನ್ನು ನಾವೆಲ್ಲರೂ ಒಟ್ಟಾಗಿರೋಣ, ಒಗ್ಗಟ್ಟಾಗಿರೋಣ ಎನ್ನುವ ಸಂದೇಶವನ್ನು ಸಾರುವ ಒಂದು ಅತ್ಯಂತ ಪುರಾತನ ಹಬ್ಬ ಅಂತಲೂ ನಮಗೆ ಗೊತ್ತಿದೆ. ಇದಕ್ಕೆ ಚಾಲನೆ ಕೊಟ್ಟದ್ದು ನಮ್ಮ ವಿಜಯನಗರ ಸಾಮ್ರಾಜ್ಯದ ಅರಸರು ರಾಮರಾಯರ ಕಾಲದಿಂದ ಹಿಡಿದು, ಅದಕ್ಕಿಂತ ಪೂರ್ವದಲ್ಲಿ ಇದು ಚಾಲ್ತಿಯಲ್ಲಿತ್ತು. ಅದಾದ ಮೇಲೆ ಮಹಾನವಮಿ ದಿಬ್ಬದ ಮೇಲೆ ಕೃಷ್ಣದೇವರಾಯರು ಏನು ಮಾಡ್ತಾ ಇದ್ರು, ಸಾಮಂತ ದೊರೆಗಳಿಗೆ ಬನ್ನಿ ಹಬ್ಬದ ದಿನ ಅವರಿಗೆ ಆಹ್ವಾನ ನೀಡಿ ಕಪ್ಪ ಕಾಣಿಕೆಯನ್ನು ಸಲ್ಲಿಸಿ ನಾವೆಲ್ಲರೂ ಒಟ್ಟಾಗಿರೋಣ ಎನ್ನುವ ಸಂದೇಶವನ್ನು ಶ್ರೀಕೃಷ್ಣ ದೇವರಾಯರು ಸಾರ್ತಾ ಇದ್ರು. ಅಲ್ಲಿಂದ ಬಳುವಳಿಯಾಗಿ ಪಡೆದಿರ್ತಕ್ಕಂಥ ನಮ್ಮ ಮೈಸೂರು ಒಡೆಯರು ಏನ್ ಮಾಡಿದ್ರು, ಅದನ್ನ ಇಂದಿನ ದಿನದವರೆಗೂ ಅದನ್ನ ಆಚರಣೆಯನ್ನ ಬಹಳಷ್ಟು ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಅದನ್ನ ಶಾಸ್ತ್ರೋಕ್ತವಾಗಿ ಆಶ್ವೀಜ ಮಾಸದ ಪಾಡ್ಯದಿಂದ ಹಿಡಿದು ದಶಮಿವರೆಗೂ ಹತ್ತು ದಿನ ಇದನ್ನ ಇಂದಿಗೂ ಸಹ ಅವರ ಮೊದಲನೇ ದೊರೆಯಿಂದ ಹಿಡಿದು ಒಡೆಯರ್ ಮೊದಲನೇ ಒಡೆಯರಿಂದ ಹಿಡಿದು ಇತ್ತೀಚಿನ ನಮ್ಮ ಯದುವೀರ್ ಅವರವರೆಗೂ ಅದನ್ನ ಜೀವಂತವಾಗಿ ಉಳಿಸ್ಕೊಂಡು ಬಂದಿದ್ದಾರೆ. ನಮ್ಮ ನಾಡು ನುಡಿ ಪರಂಪರೆ ವಿಶ್ವವಿಖ್ಯಾತ ದಸರಾವನ್ನ ವಿಶ್ವಮಟ್ಟಕ್ಕೆ ಪಸರಿಸಿದ ಏಕೈಕ ಹಬ್ಬ ಅಂದ್ರೆ ನಮ್ಮ ಕರುನಾಡಿನ ದಸರಾ ಹಬ್ಬ ಅಂತೇಳಿ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಹೌದು
ಯಾಕಂದ್ರೆ ಇಂಥ ಹಬ್ಬ ಯಾವುದೇ ದೇಶದಲ್ಲಿ ಆಚರಣೆ ಮಾಡಲ್ಲ.
ಹೌದು,
ಯಾಕಂದ್ರೆ ಇದು ನಮ್ಮ ನಾಡಿನ ಘನತೆ, ಗೌರವ ಮತ್ತು ಸನಾತನ ಧರ್ಮದ ಬೇರಾಗಿದೆ. ಇಂತಹ ಒಂದು ಹಬ್ಬವನ್ನ ಇದು ಇಂದಿಗೂ ಜೀವಂತವಾಗಿ ಇಟ್ಕೊಂಡು ನಾವು ಎಲ್ಲ ಹಳ್ಳಿಗಳಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಅದು ನಮ್ಮ ಈ ಒಂದು ಮುಕ್ಕೋಟಿ ದೇವರ ಆಶೀರ್ವಾದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಏ
ಅಂತಹ ಒಂದು ಅದ್ದೂರಿ ಹಬ್ಬದಲ್ಲಿ ನಾವು ಇವತ್ತು ಆ ವಿಚಾರವಾಗಿ ಮಾತಾಡ್ತಾ ಇದೀವಿ ಅಂದ್ರೆ ಅದು ಆ ದೇವರ ಆಶೀರ್ವಾದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಜೊತೆಗೆ ದಸರಾ ಅಂದ ತಕ್ಷಣ ನಮಗೆ ಎಲ್ಲರಿಗೂ ಏನಂದ್ರೆ ಒಂಬತ್ತು ದಿನ ನವದುರ್ಗೆಯರನ್ನ ವಿವಿಧ ಆಚರಣೆಯನ್ನ ಅಂದ್ರೆ ಪ್ರತಿದಿನ ಬೆಳಗಿನ ಜಾವ ಎಲ್ಲ ನಮ್ಮ ಮನೆಯ ಮುತ್ತೈದೆಯರು ಎದ್ಬಿಟ್ಟು ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿ ಮರಕ್ಕೆ ಹೋಗಿಬಿಟ್ಟು ಅವರು ಪ್ರದಕ್ಷಿಣೆ ಮಾಡಿ ತಮ್ಮ ಇಷ್ಟಾರ್ಥಗಳನ್ನ ಮತ್ತು ದುಷ್ಟ ಶಕ್ತಿಗಳ ಸಂಹಾರ ಮಾಡಿ ಈ ನಮ್ಮ ಭೂಮಿಯನ್ನಷ್ಟೇ ಅಲ್ಲ ಇದನ್ನ ಇಡೀ ವಿಶ್ವವೇ ವಿಶ್ವ ಪಥದತ್ತ ಸಾಗಲಿ ಅನ್ನೋ ಒಂದು ಸಂದೇಶ ಸಾರುವ ಸಂಕೇತವಾಗಿ ದಸರಾವನ್ನ ಇಂದಿಗೂ ನಾವು ಮಾಡ್ತಾ ಇದೀವಿ ಸರ್. ಜೊತೆಗೆ ಇಂಥ ಹಬ್ಬದಲ್ಲಿ ನಾವು ಪಾಲ್ ಪಾಲ್ಗೊಂಡಿರ್ತಕ್ಕಂಥದ್ದು ನಮ್ಮ ಎಲ್ಲ ತಂದೆ ತಾಯಿಗಳ ಪುಣ್ಯ ಅಂತಲೇ ಹೇಳ್ಬೋದು. ನಮ್ಮ ನಾಡು ನುಡಿ ಸಂಸ್ಕೃತಿ ಕಲೆ ಇದಕ್ಕೆಲ್ಲ ಪ್ರತಿಯೊಬ್ಬರು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ನೀಡಿರ್ತಕ್ಕಂಥ ಎಲ್ಲ ಸಾಧಕರ ಒಂದು ಸಮ್ಮಿಳಿತವೇ ಈ ನಮ್ಮ ದಸರಾ ಹಬ್ಬ. ಹಾಗಾಗಿ ಅದ್ದೂರಿತನ ಮೈಸೂರಿನಲ್ಲಿ ಜೀವಂತವಾಗಿದೆ. ಅದನ್ನ ನಾವು ಜಂಬೂ ಸವಾರಿಯಲ್ಲಿ ನೋಡ್ಬೋದು. ಅವತ್ತು ನಮ್ಮ ನಾಡಿನ ಪ್ರತಿಯೊಂದು ಜನಪದ ಕಲೆಗಳನ್ನ ಪ್ರದರ್ಶನ ಮಾಡ್ತಕ್ಕಂಥದ್ದು, ಒಂದೊಂದು ಜಿಲ್ಲೆಯಿಂದ ಟ್ಯಾಬ್ಲೋಗಳ ಪ್ರದರ್ಶನ, ಅದರ ಜೊತೆಗೆ ಇಡೀ ವಿಶ್ವದ ಎಲ್ಲ ಪ್ರೇಕ್ಷಕ ಬಂಧುಗಳಲ್ಲಿ ಬಂದ್ಬಿಟ್ಟು ಅದನ್ನು ವೀಕ್ಷಣೆ ಮಾಡಿ ಇಡೀ ಪ್ರಪಂಚದಾದ್ಯಂತ ಇದರ ವೈಭವವನ್ನ ಸಾರುವ ಅತ್ಯಂತ ಸಮೃದ್ಧ ಹಬ್ಬ ಅಂದ್ರೆ ದಸರಾ.
ಖಂಡಿತ
ಇಂತಹ ಹಬ್ಬವನ್ನು ನಾವೆಲ್ಲರೂ ಆಚರಣೆ ಮಾಡೋದ್ರ ಜೊತೆಗೆ ನಮ್ಮ ನಾಡು ನುಡಿ ಭಾಷೆ ಸಂಸ್ಕೃತಿ ಸಂಸ್ಕಾರ ಕಲೆ ಸಾಹಿತ್ಯ ಹೀಗೆ ಎಲ್ಲ ರಂಗಗಳಲ್ಲಿಯೂ ಈ ನಮ್ಮ ದಸರಾ ಹಬ್ಬ ಮೇಳೈಸಿದೆ. ಇದನ್ನ ಒಂದು ಬಿಟ್ಟು ಒಂದಿಲ್ಲ. ಹಾಗಾಗಿಬಿಟ್ಟು ಇದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಇಂತಹ ಹಬ್ಬವನ್ನು ನಾವೆಲ್ಲರೂ ಅರ್ಥಪೂರ್ಣವಾಗಿ ಆಚರಣೆ ಮಾಡೋದ್ರ ಜೊತೆಗೆ ಮುಂದಿನ ಪೀಳಿಗೆಗೆ ನಮ್ಮ ಈ ಸಂಸ್ಕೃತಿ ಸಂಸ್ಕಾರ ಆಚಾರ ವಿಚಾರ ಬಂಧು ಬಾಂಧವರು ಇದನ್ನೆಲ್ಲ ಉಳಿಸ್ಕೋಬೇಕಾಗಿದೆ. ಈ ಸ್ಮಾರ್ಟ್ ಫೋನ್ ಯುಗದಲ್ಲಿ, ಕಲಿಯುಗದಲ್ಲಿ, ಕಂಪ್ಯೂಟರ್ ಯುಗದಲ್ಲಿ ಏನಾಗಿದೆ ಅಂದ್ರೆ ಸ್ವಲ್ಪ ಇದು ಹಾಗೆ ಪಾಶ್ಚಾತ್ಯ ಕಡೆ ವಾಲ್ತಾ ಇದೆ. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವಳಿಯಲ್ಲಿ ಮತ್ತು ಅನ್ಯ ಭಾಷಿಗರ ಒಂದು ಒತ್ತಡದಲ್ಲಿ ಸಿಲುಕಿ ನಮ್ಮ ನಾಡ ಹಬ್ಬ ದಸರಾ ಏನೋ ಸ್ವಲ್ಪ ಕಳೆಗುಂತ ಇದೆ ಅನ್ನೋ ಒಂದು ವಿಷಾದದ ಪರಿಸ್ಥಿತಿ ನನಗೀಗ ಕಾಣ್ತಾ ಇದೆ. ಅದು ಬದಲಾಗಬೇಕು. ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಈ ಮನೆಯಿಂದಲೇ, ಮನೆಯ ಮೊದಲ ಪಾಠಶಾಲೆ ಆಗಿರೋದ್ರಿಂದ ತಂದೆ ತಾಯಿ ಬಂಧು ಬಳಗ ಸಂಬಂಧವರೆಲ್ಲರೂ ಈ ನಮ್ಮ ಹಳೆಯ ಆಚರಣೆಗಳನ್ನು ಯಾವುದೂ ಬಿಡಬಾರ್ದು, ಅದನ್ನೆಲ್ಲರೂ ಮೈಗೂಡಿಸ್ಕೋಬೇಕು.
ಖಂಡಿತ
ನಮ್ಮ ನಮ್ಮ ಪದ್ಧತಿಗಳನ್ನು ಎಂದೂ ಬಿಡದಂತೆ, ನಮ್ಮ ಸಾಧನೆಯ ಜೊತೆಗೆ ನಮ್ಮತನವನ್ನು ಎಂದೂ ನಾವು ಮರಿಬಾರ್ದು.
ಬಿಡಬಾರ್ದು.
ಹಾಗಾಗಿ ಅಂಥ ಒಂದು ಬದ್ಧತೆ ನಮ್ಮ ಪ್ರತಿಯೊಬ್ಬ ನಾಡಿನ ಪ್ರತಿ ಮನೆಯಲ್ಲಿಯೂ ಬೆಳಗಲಿ, ಹೊಳೆಯಲಿ, ಮೊಳಗಲಿ. ಹಾಗಾದಾಗ ಮಾತ್ರ ಈ ನಮ್ಮ ದಸರಾ ಆಚರಣೆ ಒಂದು ಹೊಸ ಒಂದು ಆಶಯದೊಂದಿಗೆ ಮುಂದಿನ ವರ್ಷಕ್ಕೆ ಇನ್ನೂ ವಿಜೃಂಭಣೆಯಿಂದ ಆಗಬೇಕು. ಅದಕ್ಕೆ ನಮ್ಮ ಸರ್ಕಾರವೂ ಕೈ ಜೋಡಿಸ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಎಲ್ಲ ಪ್ರತಿಯೊಬ್ಬ ಕನ್ನಡಿಗರು ಒಗ್ಗಟ್ಟಾಗಬೇಕು. ನಮ್ಮ ಕನ್ನಡಿಗರು ಪ್ರಪಂಚದ ಎಲ್ಲ ದೇಶಗಳಲ್ಲಿದ್ದಾರೆ. ಅವರು ಅಲ್ಲೇ ತಮ್ಮದೇ ಆದಂಥ ಸಂಸ್ಕೃತಿಯನ್ನು ಅಲ್ಲಿ ಬಿಂಬಿಸ್ತಾ ಇದ್ದಾರೆ, ಬೆಳಗಿಸ್ತಾ ಇದ್ದಾರೆ. ಅವರೆಲ್ಲರೂ ನಮ್ಮ ದೇಶದತ್ತ ಬರಬೇಕು. ನಮ್ಮ ದಸರಾದಲ್ಲಿ ಪಾಲ್ಗೊಂಡಾಗ ಇದಕ್ಕೆ ಒಂದು ವಿಶೇಷ ಅರ್ಥ ಸಿಗುತ್ತೆ. ಮತ್ತು ನಮ್ಮ ಕನ್ನಡ ನಾಡಿನ ದಸರಾ ಹಬ್ಬ ರಾಜ್ಯ ನಾಡ ಹಬ್ಬ ಅನ್ಸ್ಕೊಳ್ಳೋದಕ್ಕೆ ಮತ್ತಷ್ಟು ಬೆಂಬಲ ಸಿಕ್ಕಂತಾಗುತ್ತೆ ಅನ್ನೋದು ನನ್ನ ಭಾವನೆ ಸರ್.
ನಾಡು ನುಡಿ ಸಂಸ್ಕೃತಿಯ ಪ್ರತೀಕವೇ ದಸರಾ. ಇದು ಧಾರ್ಮಿಕ ಲೇಪನವಾದರೂ ಕೂಡ ಮೈ ರೋಮಾಂಚನಗೊಳಿಸುವಂತ ಹಬ್ಬ ಅಂತೇಳಿ ನೀವು ಬಹಳ ಅದ್ಭುತವಾಗಿ ನಿಮ್ಮ ಅಂತರಾಳದ ಮಾತುಗಳನ್ನು ಬಹಳ ಸುಂದರವಾಗಿ ಹಂಚ್ಕೊಂಡಿದ್ದೀರಿ. ನಿಜವಾಗ್ಲೂ ಸರ್ ಬಹಳ ಬಹಳ ತುಂಬಾ ತುಂಬಾ ಧನ್ಯವಾದ ಸರ್ ತಮಗೆ. ಈ ಒಂದು ಪುಸ್ತಕ ಅವ್ವ ಮತ್ತು ಇತರ ಲೇಖನಗಳೆನ್ನುವಂತ ಎಂ ಎಂ ಶಿವಪ್ರಕಾಶ್ ಸರ್ ಅವರು ಬರೆದಿರ್ತಕ್ಕಂಥ ಈ ಪುಸ್ತಕವನ್ನು ತಮಗೆ ಪ್ರೀತಿಪೂರ್ವಕವಾಗಿ ನೀಡಿ ದಸರಾದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ ತಮಗೆ.
Okay sir, okay sir, okay sir, ಧನ್ಯವಾದಗಳು ಸರ್.
ತುಂಬಾ ಧನ್ಯವಾದ.
ಹ್ಮ್ ದಸರಾ ಚಿಂತನ ಮಂಥನ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ನಾವು ಸುರೇಶ್ ಅವರನ್ನು ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ದಸರಾ ನಾಡ ಹಬ್ಬದ ಕುರಿತು ನಮ್ಮ ವೀಕ್ಷಕರಿಗೆ ಕೆಲವು ಸಂದೇಶಗಳನ್ನು ನೀಡಬೇಕಾಗಿ ತಾವು ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಹೇಳ್ಬೇಕಪ್ಪ ಅಂದ್ರೆ, ಮೃಷ್ಟಾನ್ನ ಭೋಜನದ ನೆನಪು ಹಲವು ತಾಸುಗಳವರೆಗೆ, ಮೃಷ್ಟಾನ್ನ ಭೋಜನದ ನೆನಪು ಹಲವು ತಾಸುಗಳವರೆಗೆ, ಒಂದು ಶ್ರೇಷ್ಠ ಗ್ರಂಥವನ್ನು ಓದಿದ ನೆನಪು ಸಾಯುವವರೆಗೆ. ವಿದ್ಯೆ ಎಂಬ ಬುತ್ತಿ ವಿದ್ಯೆ ಎಂಬ ಬುತ್ತಿ ನಮ್ಮ ನೆತ್ತಿಗೆ ಹತ್ತಬೇಕಾದರೆ ನಾವು ಸದಾ ಪುಸ್ತಕದ ಹುಳುವಾಗಿರಬೇಕೆನ್ನುವುದೇ ನನ್ನ ಆಶಯವನ್ನು ವ್ಯಕ್ತಪಡಿಸುತ್ತಾ, ಹಾಗೇನೆ ದಸರಾ ಹಬ್ಬದ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ, ಇಂದು ವಿಜಯದಶಮಿಯ ಪವಿತ್ರ ದಿನ. ಹಾಗೇನೆ ನನಗೆ ನಿಮ್ಮೆಲ್ಲರ ಎದುರು ಮಾತನಾಡಲು ಅವಕಾಶ ಸಿಕ್ಕಿರುವುದೇ ನನಗೆ ದೊಡ್ಡ ಸಂತೋಷ. ಈ ಹಬ್ಬ ಕೇವಲ ರಾವಣನ ಸೋಲಿಸಿದ ದಿನವಲ್ಲ, ಹಾಗೇನೆ ಅದು ನಮ್ಮೊಳಗಿನ ಅಜ್ಞಾನ, ಅಹಂಕಾರ, ದ್ವೇಷ ಮತ್ತು ಅಸಹಿಷ್ಣುತೆಯನ್ನ, ಅಹಂಕಾರವನ್ನ ಜಯಿಸುವ ದಿನ.
ನಾವು ಪ್ರತಿಯೊಬ್ಬರು ನಮ್ಮೊಳಗಿನ ರಾವಣನನ್ನ ಸೋಲಿಸಬೇಕೆಂಬ ಸಂದೇಶ ಈ ಹಬ್ಬ ನಮಗೆ ತಿಳಿಸುತ್ತದೆ. ಹಾಗೇನೆ ಹೇಳ್ಬೇಕಪ್ಪ ಅಂದ್ರೆ, ವಿಜಯದಶಮಿ ಅಂದ್ರೆ ಕೇವಲ ಹೊರಗಿನ ಶತ್ರುಗಳನ್ನ ಸೋಲಿಸುವುದಲ್ಲ. ವಿಜಯವಾದ ನಿಜವಾದ ವಿಜಯವು ನಮ್ಮೊಳಗೆ ದುಷ್ಟ ಬುದ್ಧಿ, ಅಹಂಕಾರ ಮತ್ತು ಅಸೂಯೆಯನ್ನು ಗೆಲ್ಲುವಾಗ ಗೆಲ್ಲುವಂತೆ ಮಾಡುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಹೃದಯದಲ್ಲೂ ಒಂದು ಸಣ್ಣ ರಾವಣ ಇದ್ದೇ ಇರುತ್ತಾನೆ ಎನ್ನುವುದು ನಮ್ಮಲ್ಲಿ ಗೋಚರಿಸ್ತದೆ. ಅದನ್ನು ಅರಿತು ಧೈರ್ಯದಿಂದ ಎದುರಿಸುವುದು ಇದರಲ್ಲಿ ನಿಜವಾದ ಶಕ್ತಿ ಅಡಗಿದೆ ಎನ್ನುವುದನ್ನು ನನಗೆ ಅರಿವಾಗ್ತಾ ಇದೆ. ಹಾಗೇನೆ ರಾಮನ ಧರ್ಮ, ಸೀತೆಯ ತಾಳ್ಮೆ ಮತ್ತು ಹನುಮಾನದ ಸೇವಾಭಾವ ಇವು ನಮ್ಮ ಜೀವನಕ್ಕೆ ಮಾರ್ಗದರ್ಶನ. ರಾಮಾಯಣವು ಕೇವಲ ಪುರಾಣ ಕಥೆಯಲ್ಲ, ನಮ್ಮ ಸಮಾಜದಲ್ಲಿ ಒಳ್ಳೆಯತನ, ಸಹಾನುಭೂತಿ ಮತ್ತು ನ್ಯಾಯಗಳನ್ನು ಪ್ರತಿಪಾದಿಸಲು ಒಂದು ಜೀವಂತ ಪಾಠವಾಗಿದೆ ಎನ್ನುವುದು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಈ ದಿನ ನಾವು ನೆನಪಿಸಿಕೊಳ್ಳಬೇಕಾದದ್ದು, ನಾವು ಎಲ್ಲರಿಗೂ ಉದಾಹರಣೆಯಾಗಿ ನಡೆಯಬೇಕು. ಭ್ರಷ್ಟಾಚಾರ, ಹಿಂಸೆ, ಸಮಾನತೆ ಇವುಗಳ ವಿರುದ್ಧ ನಾವು ಧೈರ್ಯದಿಂದ ನಿಂತಾಗ ಮಾತ್ರ ನಿಜವಾಗಿ ವಿಜಯ ಸಾಧಿಸುವುದು ಸಾಧ್ಯ ಎನ್ನುವುದು ನನ್ನ ವಿಚಾರ. ಹಾಗೆಯೇ ನಮ್ಮೊಳಗಿನ ನೈತಿಕತೆ, ಸತ್ಯ ಮತ್ತು ಪ್ರೀತಿಯ ಮೂಲಕ ಈ ಸಮಾಜದಲ್ಲಿ ಬೆಳೆಯಬೇಕು. ಹಾಗೇನೆ ಈ ವಿಜಯದಶಮಿ ಬೆಳಗಲಿ ಎನ್ನುವ ಸಂದೇಶದಿಂದ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.
ವೀಕ್ಷಕ ಬಂಧುಗಳಿಗೆ ತಮ್ಮ ಮಾತಿನ ಪದಪುಂಜಗಳ ಹೆಣೆದು ಜನಸಾಮಾನ್ಯರಿಗೆ ಅತ್ಯಂತ ತಿಳಿಯಾಗಿ ವಿಷಯಗಳನ್ನ ರವಾನಿಸಿದ ಆತ್ಮೀಯ ಬಂಧುಗಳಾಗಿರ್ತಕ್ಕಂಥ ಸುರೇಶ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಉಣಬಡಿಸಿರ್ತಕ್ಕಂಥ ಇವರಿಗೆ ನಾನು ಒಂದು ಜಿ ಯರಿಸ್ವಾಮಿ ಕವನ ಸಂಕಲನವನ್ನ ನೀಡ್ತಾ ಇದ್ದೇನೆ.
ಧನ್ಯವಾದ.